ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ, ಉತ್ತರ ಕನ್ನಡವನ್ನು ಜೇರ್ಸ್ ಸೇರಿಸುವಂಥ ಒಂದು ಬಹಳ ದೊಡ್ಡ ಆ, ಸಂಪರ್ಕ ರಸ್ತೆ ಇದು. ಸ್ಟೇ ಸದ್ಯಕ್ಕೆ ಸ್ಟೇಟ್ ಹೈವೇ ಆಗಿದೆ. ಇದನ್ನು ನ್ಯಾಷನಲ್ ಹೈವೇ ಮಾಡಲಿಕ್ಕೆ, ಅಪ್ಗ್ರೇಡ್ ಮಾಡಲಿಕ್ಕೆ ಒಂದು ಪ್ರಯತ್ನಗಳು ಆಗ್ತಾ ಇದೆ. ಭಾಳ ವರ್ಷದಿಂದ ಇಲ್ಲಿ ಮಳೆಗಾಲ ಬಂತು ಅಂತ ಹೇಳಿದ್ರೆ ಈ ರೋಡ್ ಕಟ್ ಆಗ್ತಿತ್ತು.
ಸರ್ ಒಳಗೆ.
ಒಂದು ತಿಂಗಳು, ಎರಡು ತಿಂಗಳು ಇಲ್ಲಿ ವೆಹಿಕಲ್ಗಳನ್ನ ಬ್ಯಾನ್ ಮಾಡ್ತಾ ಇದ್ರು. ಆದರೆ ನಾನು ಬಂದ ನಂತರ ಈ ಹಣವನ್ನು ಇದಕ್ಕೆ ಕೊಡಿಸಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಈ ಘಾಟಿಯ ಈ ತಿರುವೊಂದನ್ನು ಬಿಟ್ಟರೆ ಮತ್ತೆ ಎಲ್ಲವೂ ಕೂಡ ಚೆನ್ನಾಗಿದೆ. ಎಷ್ಟೇ ಮಳೆಗಾಲ ಹೊಡೆದ್ರೂ ಕೂಡ ವೆಹಿಕಲ್ಗಳು ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ಘಾಟಿಯ ತಿರುವು ಏನಿದೆ, ಇದನ್ನು ಮಾಡಲಿಕ್ಕೆ ಕೂಡ ನಾಲ್ಕೂವರೆ ಕೋಟಿ ರೂಪಾಯಿಗಳ ಹಣ ಈಗ ಈಗಾಗಲೇ ಇದೆ, ಮಂಜೂರು ಮಾಡಿಸಿದ್ದೀವಿ ನಾವು. ಹಾಗಾಗಿ ಇದನ್ನು ಮಾಡೋದು ಹೇಗೆ ಅಂತೇಳಿ ಹೇಳಿ ಹಿಂದೊಬ್ಬ ಕಾಂಟ್ರಾಕ್ಟ್ರು ಟೆಂಡ್ರ್ ಹಿಡಿದು ಓಡೋಗ್ಬಿಟ್ಟ, ಬರಲೇ ಇಲ್ಲ ಆತ. ಇದೊಂದು ಹೊಸ ಟೆಕ್ನಾಲಜಿಯಲ್ಲಿ ಇದನ್ನು ಮಾಡಬೇಕಾಗಿದೆ. ಪಕ್ಕದಲ್ಲೇ ವರಾಹಿ ಪ್ರಾಜೆಕ್ಟಿನ ಇದು ಬ- ಬರ್ತಾ ಇದೆ, ಅಲ್ಲಿ ವೆಲ್ಲು ಇದೆಲ್ಲ ಬರ್ತಾ ಇದೆ. ಹಾಗಾಗಿ ಭಾಳ ಸೂಕ್ಷ್ಮ ಪ್ರದೇಶ ಇದು. ಸದ್ಯದಲ್ಲಿ ಇದನ್ನ ಮಳೆ ಕಮ್ಮಿ ಆದ ಕೂಡಲೇ ಇದರ ಕೆಲಸ ಸ್ಟಾರ್ಟ್ ಆಗ್ತದೆ. ಅಲ್ಲಿವರೆಗೆ ರಕ್ಷಣಾತ್ಮಕವಾಗಿ ಇದನ್ನು ಏನು ಟೆಂಪ್ರರಿ ಮಾಡಬೇಕು, ನಮ್ಮ ಇಂಜಿನಿಯರ್ಗಳು ಇದನ್ನ ಮಾಡಿಟ್ಟಿದ್ದಾರೆ. ಇನ್ನೊಂದು ನೆಕ್ಸ್ಟ್ ಬೇಸಿಗೆನಲ್ಲಿ ಇದನ್ನ ಕಂಪ್ಲೀಟ್ ಮಾಡುವಂಥ ಕೆಲಸ ಆಗ್ತದೆ. ವಿಶೇಷವಾಗಿ ಇಲ್ಲಿ ಪೆಟ್ರೋಲಿಯಂ ಟ್ಯಾಂಕರ್ಗಳು ಎಲ್ಲವೂ ಕೂಡ ಇಲ್ಲಿಂದನೇ ಹೋಗೋದು. ಈಗ ಬೇರೆ ಬೇರೆ ಆ, ಆಗುಂಬೆ ಘಾಟಿ ಕೂಡ ಹೆವಿ ವೆಹಿಕಲ್ಗಳನ್ನ ಸ್ಟಾಪ್ ಆಗಿದೆ, ಜರ್ಸುತ್ತೆ ಅಂತೇಳಿ ಹೇಳಿ. ಆದ್ದರಿಂದ ಎಲ್ಲವೂ ಇಲ್ಲಿಂದನೇ ಹೋಗೋದ್ರಿಂದಾಗಿ ಭಾಳ ಹೆವಿ ವೆಹಿಕಲ್ ಟ್ರಾಫಿಕ್ ಇದೆ. ಇದು ಈ ಸಾರಿ ಜರ್ಸದೇ ಇದ್ದ ಹಾಗೆ ಏನಾದ್ರು ಮಾಡಿ ನಿಲ್ಲಿಸಿ ಬೇಸಿಗೆನಲ್ಲಿ ಕಂಪ್ಲೀಟ್ ಮಾಡುವಂಥ ಕೆಲಸ ಆಗ್ತದೆ.
Thanks.